ಮತ್ತು ರಾಜಕೀಯ ಚಾಣಾಕ್ಷ ಎಂದೇ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಮೇಲಗಾಣಿ ಎಂ ಸಿ ನೀಲಕಂಠೇಗೌಡರು ನಿನ್ನೆ ವಿಧಿವಶರಾಗಿದ್ದಾರೆ. ಅವರ ಈ ಅಕಾಲಿಕ ಮರಣದಿಂದ ಕಾಂಗ್ರೆಸ್ ಪಕ್ಷವೇ ಅಲ್ಲ, ಪಕ್ಷಾತೀತವಾಗಿ Congress, J D S, B J P ಅನ್ನೋದೇ ಪಕ್ಷಾತೀತವಾಗಿ ಅವರು ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ ಅವರು. ಅಭಿವೃದ್ಧಿ ಕಡೆನೇ ಅವರು ಮಂತ್ರ, ಅವರು ಜಪಿಸ್ತಾ ಇದ್ದಿದ್ದೇ ಅಭಿವೃದ್ಧಿ ಅಭಿವೃದ್ಧಿ ಅಂತ. ಯಾರೇ ಅವರು ಹಲವಾರು ಶಾಸಕರನ್ನ ಈ ಮುಳಬಾಗಿಲು ತಾಲೂಕಲ್ಲಿ ಶಾಸಕರನ್ನಾಗಿ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅವರ ಶ್ರಮ ಇದೆ. ಅಂಥ ಒಬ್ಬ ರಾಜಕೀಯ ಚಾಣಾಕ್ಷನನ್ನು ಕಳೆದುಕೊಂಡು ಇವತ್ತು ಮುಳಬಾಗಿಲು ತಾಲೂಕಿನ ಜನತೆ ದುಃಖತಪ್ತರಾಗಿದ್ದಾರೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ನನ್ನನ್ನು ಹಲವಾರು ಬಾರಿ ನೀನು ಎಷ್ಟು ಸಲ ಅಂತ ಕೌನ್ಸಿಲರು ಕೌನ್ಸಿಲರು ಕೌನ್ಸಿಲರ್ ಆಗಿ ಇರ್ತೀಯಪ್ಪ, ನಿನ್ನನ್ನು ಒಂದು ಸಲ ಅಧ್ಯಕ್ಷರನ್ನಾಗಿ ನೋಡಬೇಕು, ನಿನ್ನನ್ನು ಅಧ್ಯಕ್ಷರು ಮಾಡಬೇಕು ನಗರಸಭೆಗೆ ಅಂತೇಳಿ ಮೊನ್ನೆ ತಾನೇ ಆ ಕ್ಯಾಲೆಂಡರ್ಗಳು ಹಂಚುವಾಗ ನನಗೆ ಆ ಮಾತನ್ನು ತಿಳಿಸಿದರು. ಒಬ್ಬ ಧೀಮಂತ ನಾಯಕ ಮುಳಬಾಗಿಲು ತಾಲೂಕಲ್ಲಿ ಅವರು ರಾಜಕೀಯದಲ್ಲಿ ಅಂತ ಅವ್ರನ್ನ ಕಳ್ಕೊಂಡು ಕಾಂಗ್ರೆಸ್ ಪಕ್ಷ ಮುಳಬಾಗಿಲು ತಾಲೂಕು ದುಃಖತಪ್ತರಾಗಿದೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಅವರ ಕುಟುಂಬಕ್ಕೆ ಅವರ ಅಗಲಿಕೆಯ ಶಕ್ತಿಯನ್ನು ಅವರ ಕುಟುಂಬಕ್ಕೆ ನಾನು ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ಆ ಭಗವಂತ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.